Bagalkote ಜಿಲ್ಲೆಯ ಕೂಡಲ ಸಂಗಮದ ಬಸವ ಮಂಟಪದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾಡಳಿತ ಹಾಗೂ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರದ ಸಹಯೋಗದಲ್ಲಿ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯ ಸಮಕಾಲೀನ ಸಂವೇದನೆ ಕುರಿತು ಜರುಗಿದ ವಿಚಾರಗೋಷ್ಠಿ ಕಾರ್ಯಕ್ರಮಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಸವಣ್ಣನವರು ತಮ್ಮ ವಚನದ ಮೂಲಕ ಆಡಳಿತ ವ್ಯವಸ್ಥೆ ಕಲಿಸಿಕೊಟ್ಟಿದ್ದಾರೆ. ಅವರು ಹುಟ್ಟುಹಾಕಿದ ಅನುಭವ ಮಂಟಪ ಇಂದು ಸಂಸತ್ತಾಗಿ ನಡೆಯುತ್ತಿದೆ ಎಂದರು.
ಈ ರಾಜ್ಯದ ಮುಖ್ಯಮಂತ್ರಿಗಳಾದರು. ಬಸವಣ್ಣನ ಬಗ್ಗೆ ಬರೀ ಭಾಷಣ ಮಾಡ್ತಾ ಇದ್ರು. ಆದ್ರೆ ಆಚಾರ ವಿಚಾರಗಳನ್ನಾಗ್ಲಿ ಸಂಸ್ಕೃತಿಯ ನಾಯಕನಾಗಿ ಮಾಡ್ಬೇಕಂತ ಚಿಂತನೆಯನ್ನ ಮಾಡಲಿಲ್ಲ ಯಾರು. ಆದ್ರೆ ಸಿದ್ದರಾಮಯ್ಯ ಸಾಹೇಬರು, ನಾನು ನಿಜವಾಗ್ಲೂ ಬಹಳ ಪುಣ್ಯವಂತ. ನನಗೆ ನಾನು ಸಿದ್ದರಾಮಯ್ಯ ಸಾಹೇಬ್ ನಾಳೆ ವೇದಿಕೆ ಮೇಲೆ ಹೇಳ್ತೀನಿ ಈ ವಿಚಾರಗಳನ್ನು. ಯಾಕಂದ್ರೆ ಬಹಳ ನನಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಾನು ಒಲ್ಲೆ ಅಂತಲೂ ಕೂತ್ಬಿಟ್ಟಿದ್ದೆ. ನನಗೆ ಬೇಡ ಬೇಡ ಈ ಇಲಾಖೆ ಅಂತಂದು. ನಾನು ಬಹಳ ಸತಿ ವೇದಿಕೆ ಮೇಲೆ ಹೇಳಿದ್ದೀನಿ, ಬಹಳಷ್ಟು ಸಾಹಿತಿಗಳ ಮುಂದೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀನಿ. ಆದ್ರೆ ನನಗೆ ಈಗ ಅನಿಸ್ತಾ ಇದೆ, ನಿಜವಾಗ್ಲೂ ನಾನು ಇತಿಹಾಸದೊಳಗ ನಾನು ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಇದ್ದೊತ್ನ್ಯಾಗ ಅವರು ಸಾಂಸ್ಕೃತಿಕ ನಾಯಕ ಅಂತ ಬಸವಣ್ಣ ಅವರನ್ನು ಘೋಷಣೆ ಮಾಡೋ ಹೊತ್ನ್ಯಾಗ ಆ ಇಲಾಖೆ ಸಚಿವನಾಗಿ ನಾನು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ನಿಜವಾಗ್ಲೂ ನಾನು ಪುಣ್ಯವಂತ, ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ ಅನ್ನೋ ಮಾತನ್ನ. ಯಾಕಂದ್ರೆ ಬಸವಣ್ಣನ ನಾಡಿನೊಳಗೆ ನಾನು ಹುಟ್ಟಿ ಬೆಳೆದವನು. ಇದು ಏನಾಗಿದೆ ಅಂದ್ರೆ ಬಸವಣ್ಣ ಅಂದ್ರೆ ಒಂದು ಜಾತಿಗೆ ಸೀಮಿತವಾಗಿಬಿಟ್ಟ, ಅಂಬೇಡ್ಕರ್ ಅಂದ್ರೆ ಒಂದು ಜಾತಿಗೆ ಸೀಮಿತ, ಬುದ್ಧ ಅಂದ್ರೆ ಅವರು ಒಂದು ಜಾತಿಗೆ ಸೀಮಿತ. ಯಾರೋ ಮಹಾನಾಯಕರು ಒಂದು ಜಾತಿಗೆ ಸೀಮಿತವಾದಂಥವರಲ್ಲ. ಈ ಜಾತಿ ಜಗತ್ತಿಗೆ ಅವರು ತಂದೆ ಆದಂತ ಕೊಡುಗೆಯನ್ನು ಕೊಟ್ಟಿದ್ದಕ್ಕೆ ಇವತ್ತ ಇಂಥ ಅದ್ದೂರಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಬಸವಣ್ಣವರು ನಮ್ಮ ವಚನದ ಮುಖಾಂತರ ಆಡಳಿತದ ವ್ಯವಸ್ಥೆಯನ್ನು ತಿಳಿಸುವಂತ ಕೆಲಸವನ್ನು ಮಾಡಿದ್ರು. ಬಸವ ಅನುಭವ ಮಂಟಪದ ಮುಖಾಂತರ ಇವತ್ತ ಇಂದ ಅನುಭವ ಮಂಟಪ ಏನಾಯ್ತು, ಅದೇ ರೀತಿ ಇವತ್ತ ಸಂಸತ್ತು ನಡೀತಾ ಇದೆ. ಸಂಸತ್ತೊಳಗೆ ಇದೇ ರೀತಿ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ.
ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿದ ಅಬಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್ ಅವರು ಮಾತನಾಡಿ, 12ನೇ ಶತಮಾನದಲ್ಲಿ ಅಸ್ಪೃಶ್ಯತೆಯನ್ನ ತೊಡೆದು ಹಾಕುವುದರ ಜೊತೆಗೆ ಎಲ್ಲರನ್ನ, ಎಲ್ಲ ಜನಾಂಗಗಳನ್ನ ಒಂದುಗೂಡಿಸುವ ಕಾರ್ಯ ನಡೆದಿದೆ.
ಅದು ಇವತ್ತಿನವರೆಗೂ ಬಗೆಹರಿಯದೆ ಜಾತಿ, ಧರ್ಮ ಘರ್ಷಣೆಗಳು ದಿನಂಪ್ರತಿ ನಡೆಯುತ್ತಿವೆ. ಮಾನವನನ್ನ ಮಾನವನನ್ನಾಗಿ ಕಾಣದ ಧರ್ಮ ಯಾವುದು? ಬಸವಣ್ಣನವರು ಹಾಕಿಕೊಟ್ಟ ಹಾದಿಯಲ್ಲಿ ನಾವೆಲ್ಲರೂ ನಡೆಯಬೇಕೆಂಬ ಉದ್ದೇಶದಿಂದ ಅವರ ತತ್ವಾದರ್ಶಗಳನ್ನು ಪರಿಚಯಿಸುವ ಕಾರ್ಯ ಈ ಕಾರ್ಯಕ್ರಮದ ಮೂಲಕ ಮಾಡಲಾಗುತ್ತಿದೆ ಎಂದರು.
ಒಂದು ದೊಡ್ಡ ಆ 12ನೇ ಶತಮಾನದಲ್ಲಿ ಇವತ್ತು ಅಸ್ಪೃಶ್ಯತೆಯನ್ನು ತೊಡೆದು ಹಾಕಬೇಕು ಅಂತಕ್ಕಂಥ ವಿಚಾರ, ಎಲ್ಲ ಜನಾಂಗಗಳನ್ನ, ಎಲ್ಲ ಜಾತಿ ಜನಾಂಗಗಳನ್ನ ಒಂದುಗೂಡಿಸಿ ಎಲ್ಲರೂ ಸಮಾನರು ಅಂತಕ್ಕಂಥ ವಿಚಾರಧಾರೆಗಳನ್ನ ಅವತ್ತು ಹೇಳಿದರು. ಅದು ಇವತ್ತಿನವರೆಗೂ ಅದು ಇಂಪ್ಲಿಮೆಂಟ್ ಆಗಲಾರ್ದೆ ಧರ್ಮ, ಜಾತಿ, ಘರ್ಷಣೆ ದಿನಂಪ್ರತಿ ನಡೀತದೆ. ಅಹಿಂಸೆ ತಾಂಡವಾಡ್ತಾ ಇದೆ. ನಾನು ನೋಡ್ತಾ ಇದ್ದೀನಿ ಎಂಥ ಸಂಸ್ಕಾರಗಳು ಹೊಂದ್ತಾ ಇದ್ದಾವೆ ಅಂದರೆ, ಒಬ್ಬ ಮನುಷ್ಯ ತನ್ನ ಮೈಯೆಲ್ಲ ಗುಂಡುಗಳನ್ನು ಸುತ್ತಕೊಂಡು ಬಂದು ಸಾವಿರಾರು ಜನರ ಕೊನೆ ಮಾಡ್ತಕ್ಕಂಥ ವಿಚಾರವನ್ನು ತುಂಬತಕ್ಕಂಥ ಅವು ಯಾವುದವು ನನಗೆ ಗೊತ್ತಿಲ್ಲ. ಅಂತಹ ವಿಚಾರಧಾರೆಗಳು ತುಂಬತಕ್ಕಂಥವ್ರು ಇದ್ದಾರೆ ವಿನ ಮನುಷ್ಯರನ್ನಾಗಿ ಮನುಷ್ಯರನ್ನು ನೋಡ್ತಕ್ಕಂಥ ಧರ್ಮ ನಮಗೆ ಬೇಕಾಗಿದೆ ಅಂತಕ್ಕಂಥದ್ದನ್ನು ಹೇಳಿ ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹುನಗುಂದ ಶಾಸಕ ಹಾಗೂ ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್ ಮಾತನಾಡಿ, ಇತಿಹಾಸ ಪುಟದಲ್ಲಿರುವಂತಹ ಐತಿಹಾಸಿಕ ಕೂಡಲ ಸಂಗಮದಲ್ಲಿ ಬಸವಾದಿ ಶರಣರ ವೈಭವವನ್ನು ಹಮ್ಮಿಕೊಳ್ಳಲಾಗಿದೆ. ಇಂತಹ ಕಾರ್ಯಕ್ರಮ ಮಾಡಲು ಸರ್ಕಾರ ಸರ್ವಧರ್ಮ ಸಂಸತ್ತು ಎಂಬ ಹೆಸರಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಬಜೆಟ್ನಲ್ಲಿ ಅನುದಾನ ಘೋಷಿಸಿದೆ. ಈ ಹಿನ್ನೆಲೆಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಕೂಡಲ ಸಂಗಮದಲ್ಲಿ ಮಾಡುತ್ತಿರುವುದು ಹೆಮ್ಮೆಯ ವಿಷಯ ಎಂದರು.
ಬಸವಣ್ಣ ಅನ್ನೋ ಹೆಸರನ್ನು ಎಲ್ಲರೂ ಇಟ್ಕೊಂತಾರೆ, ಎಲ್ಲರೂ ಬಾಯಲ್ಲಿ ಆಡ್ತಾರೆ. ಆದ್ರೆ ಆ ಬಸವ ತತ್ವದ ಬಸವಣ್ಣನ ಅನುಯಾಯಿಗಳಾಗಿ ನಡೆಯುವಂಥವ್ರು ಇಲ್ಲಿ ಬಹಳ ಕಷ್ಟವಾಗಿದೆ. ಯಾಕಂದ್ರೆ ಬಸವಣ್ಣನನ್ನ ಎಲ್ಲರೂ ಕೂಡ ಒಪ್ಕೊಳ್ಬೇಕು. ಸಕಲ ಜೀವಾತ್ಮಗಳಿಗೆ ಲೇಸನ್ನು ಬಯಸಿದಂತ ಬಸವಣ್ಣವರು ಯಾವುದೇ ಧರ್ಮ, ಜಾತಿ, ಮತ ಅವನ್ನದೇ ಕಾಯಕದಲ್ಲಿ, ಇವತ್ತು ದಾಸೋಹದಲ್ಲಿ, ಇವತ್ತು ವರ್ಗರಹಿತ ಇವತ್ತು ಧರ್ಮವನ್ನು ನಿರ್ಮಾಣ ಮಾಡಿದಂಥ ಶಕ್ತಿ ಅದು ಅಣ್ಣ ಬಸವಣ್ಣನವರಿಗೆ ಒಬ್ಬರಿಗೆ ಇದೆ ಅನ್ನೋ ಮಾತನ್ನು ನಾವು ಇವತ್ತು ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಅದಕ್ಕೆ ನಾವು ಇಲ್ಲಿ ಒಂದು ಮಾತನ್ನು ನಾವು ಒಪ್ಕೊಳ್ಳೇಬೇಕು. ಏನು, ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ತೀವಿ. ಯಾಕೆ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ನಾವು ನಮ್ಮ ಆತ್ಮಸಾಕ್ಷಿಯಾಗಿ ಒಪ್ಕೋತೀವಿ ಅಂದ್ರೆ, ಆ ಮಾನವ ಕುಲಕ್ಕೆ, ಮಾನವರಿಗೆ, ಮಾನವ ಕುಲಕ್ಕೆ ಒಂದು ಶಕ್ತಿಯನ್ನ, ಒಂದು ಸ್ವಾಭಿಮಾನವನ್ನ ನೀಡಿದಂತ ಪುಣ್ಯಾತ್ಮರು ಅದು ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನೋ ಮಾತನ್ನು ಕೂಡ ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ.
ಕಾರ್ಯಕ್ರಮದ ಆಚರಣೆಯ ಸದಸ್ಯರಾದ ಬೈಲೂರು ನಿಷ್ಕಳ ಮಠದ ನಿಜಗುಣಾನಂದ ಶ್ರೀ, ಮೈಸೂರು ಉರಿಲಿಂಗಪೆದ್ದಿ ಮಠದ ಜ್ಞಾನಪ್ರಕಾಶ ಶ್ರೀ, ಸಿದ್ದನಕೊಳ್ಳದ ಧರ್ಮಾಧಿಕಾರಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ, ಇಳಕಲ್ಲಿನ ಗುರುಮಹಾಂತ ಸ್ವಾಮೀಜಿ ಸಾನ್ನಿಧ್ಯವನ್ನ ವಹಿಸಿದ್ದರು. ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. TV 10 News, Bagalkote.
ಭೂಮಿ ಒಡ್ಡರಿ
Police ಅಧಿಕಾರಿ ಮೇಲೆ ಸಿಎಂ ದರ್ಪ ವಿಚಾರವಾಗಿ ಕೂಡಲ ಸಂಗಮದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಹೋಗಿ ಅವರು ಈ ಪಲ್ಲಕ್ಕಿ ಹೊತ್ಕೊಂತಾರೆ.
ಅವರಿಗೆ ಕೈ ತೋರಿಸಿದ್ರು ಅಷ್ಟೇ, ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ.
ಒಡ್ರಿ ಬ್ಯಾರೆ.
ಅವರ ಕಾರ್ಯಕ್ರಮಕ್ಕೂ ನಮ್ಮ ಕಾರ್ಯಕರ್ತರನ್ನ ಕಳಿಸಬೇಕಾ ನಾವು ಎಂದು ಪ್ರಶ್ನೆ ಮಾಡಿ, ಇದು ಸೌಜನ್ಯನ ಬಿಜೆಪಿ ಕಾರ್ಯಕರ್ತರು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತಾರೆ, ಧಿಕ್ಕಾರ ಕೂಗ್ತಾರೆ, ಕೈ ಕಾರ್ಯಕರ್ತರು ಈ ಕೆಲಸ ಮಾಡೋಕ್ಕಾಗಲ್ವಾ ಎಂದು ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಅದಕ್ಕೆ ಅದ್ರ ಬಗ್ಗೆ ನನ್ನ ಹತ್ರ ಅದು ನನ್ಗೆ ಸಂಬಂಧಪಟ್ಟಿದ್ದಲ್ಲ, ಅದು SC ಸಮಾಜ ಕಲ್ಯಾಣ ಇಲಾಖೆ. ಯಾರು ಏನು ಮಾಡ್ಲಿ, ಇವರ ಏನು ಖುಷಿ ಪಡ್ಕೊಳಕ್ ಯಾರಿಗೆ ಬೇಡ ಅನ್ನಕ್ಕಾಗತ್ತ? ಮಾಡ್ಲಿ, ತಪ್ಪೇನಿದೆ? ಅವ್ರಿಗೆ ಕೈ ತೋರಿಸಿದ್ರು. ಆದ್ರೆ ಅವತ್ತು ಇವತ್ತು ಹೇಳಿದ್ದು ಇನ್ನು ಬಿಜೆಪಿ ಅವ್ರಿಗೆ, ಇವ್ರಿಗೆ ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇಲ್ಲ. ಇವರು ಕಾರ್ಯಕ್ರಮ ಮಾಡ್ತಾರೆ, ನಮ್ಮ ಕಾರ್ಯಕರ್ತರು ಕಳಿಸ್ಬೇಕಾ ನಾವು? ಇದು ಸೌಜನ್ಯನ? ಬಿಜೆಪಿಯ ಕಾರ್ಯಕರ್ತರು ಬಂದು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತಾರೆ, ಧಿಕ್ಕಾರ ಅಂತ ಕೂಗ್ತಾರೆ. ಇವ್ರ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಈ ಕಾರ್ಯ ಇದು ಈ ಕೆಲಸ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ನಾವು ಮಾಡ್ಬೋದು. ಆದ್ರೆ ಇವರಷ್ಟು ಮಾನ ಮರ್ಯಾದೆ ಬಿಟ್ಟು ನಾವು ನಿಂತಿಲ್ಲ ಕಾಂಗ್ರೆಸ್ ಅವರು. ಮತ್ತು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ. ಒಂದು ಕಾರ್ಯಕ್ರಮ ಮಾಡೋನು ಕಾಮನ್ ಸೆನ್ಸ್ ಅನ್ನೋದು ಇರಬೇಕು. ಈಗ ಪೊಲೀಸ್ ಅಧಿಕಾರಿಗಳು ಎಲ್ಲರನ್ನೂ ನೋಡಿ ಬಿಡಕ್ಕಾಗತ್ತ? ಸಾರ್ವಜನಿಕ ಸಭೆ ಅದು ಒಂದು ಬೇಡ. ಒಂದು ಇವರೇನು ಬಂದು ಅಷ್ಟು ನಮಗೆ ಧಿಕ್ಕಾರ ಅಂತ ಕೂಗ್ಬಿಟ್ರು ಅಂದ್ರೆ ಏನು ದೊಡ್ಡ ಸಾಧನೆ ಮಾಡಿದಂಗ ಇವರು. ಇವರು ಬಿಜೆಪಿ ಅವ್ರ ಸಾಧನೆ ಮೊದಲು ಲೆಕ್ಕ ಹಾಕ್ಲಿ, ಡೀಸೆಲ್ ರೇಟು ಪೆಟ್ರೋಲ್ ರೇಟ್ ಏನಾಗಿದೆ ಅನ್ನೋದನ್ನ. ಇವತ್ತ ಡಾಲರ್ ರೇಟ್ ಏನು, ಬ್ಯಾರಲ್ದು ಡಾಲರ್ ರೇಟ್ ಏನು ಎಷ್ಟಿತ್ತು, ಇವತ್ತೇನು ರೇಟ್ ಇದೆ? ಇವ್ರಿಗೆ ಆಡಳಿತ ಮಾಡೋಕ್ಕಾಗ್ಲಾರ್ದೆ ಸಹಜವಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿದ್ರೆ ಸಹಜವಾಗಿ ಎಲ್ಲ ಬೆಲೆಗಳು ಏರೇ ಇರುತ್ತೆ. ಇದು ಒಂದು ಸಿಸ್ಟಮ್. ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆತಂದ್ರೆ ಸಹಜವಾಗಿ ಎಲ್ಲ ಬೆಲೆಗಳು ಜಾಸ್ತಿ ಆಗುತ್ತಾವ. ಮೊದಲು ಇವ್ರು ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಮಾಡಲಿ, ಡೀಸೆಲ್ ಪೆಟ್ರೋಲ್ ಬೆಲೆ ಕಡಿಮೆ ಮಾಡಲಿ, ಅದನ್ನು ಬಿಡ್ತಾರೆ. ಹಿಂಗೆ ಶೋ ಅಪ್ ಮಾಡ್ಲಿಕ್ಕೆ ಜನರನ್ನ ಬೇರೆ ದಿಕ್ ತಪ್ಸಕ್ಕೆ ಕೆಲಸವನ್ನ ಮಾಡ್ತಾರೆ. ಮೋದಿ ಅವರಿಗೆ ಒಂದು ಗೌರವ ಇದೆನಾ? ಈ ದೇಶದ ಪ್ರಧಾನಮಂತ್ರಿಗಳು, ದೇಶದ ಅಮಾಯಕ ಜನರು ಜಮ್ಮು ಕಾಶ್ಮೀರದೊಳಗ ಸೂಟೌಟ್ ಆಗಿದೆ, ಅದ್ರ ಬಗ್ಗೆ ಸರ್ವಪಕ್ಷ ಸಭೆ ಕರೀತಾರೆ. ಎಲ್ಲ ಸರ್ವ ಪಕ್ಷ ಸಭೆ ಅದನ್ನ ಜನರು ಬಂದು ಚರ್ಚೆ ಮಾಡೋ ಹೊತ್ನ್ಯಾಗ ಮೋದಿಯವರು ಎಲ್ಲಿ ಹೋಗ್ತಾರೆ? ಬಿಹಾರಕ್ಕೆ ಚುನಾವಣೆ ಪ್ರಚಾರಕ್ಕೆ ಹೋಗ. ಅಂದ್ರೆ ಇವ್ರಿಗೆ ಈ ದೇಶದ ಜನರು ಮುಖ್ಯನೋ ಚುನಾವಣೆ ಮುಖ್ಯನೋ? ಇದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ. ಇವರ ವೈಫಲ್ಯತೆ, ಭದ್ರತೆ ವೈಫಲ್ಯತೆಯನ್ನು ಮುಚ್ಕೊಳ್ಳಿಕ್ಕೆ ಬೇರೆದವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನು ಮಾಡ್ತಾರೆ.
ಬಿಸಿಲು ನಾಡಿನಲ್ಲಿ ಸೇಬು ಹಣ್ಣು ಬೆಳೆಯುವ ಮುಖಾಂತರ ಪ್ರಧಾನಮಂತ್ರಿಯವರು ತಮ್ಮ ಮನ್ ಕಿ ಬಾತ್ನಲ್ಲಿ ಪ್ರಶಂಸೆ ಮಾಡಿದ ಹಿನ್ನೆಲೆ ರಾಜ್ಯಸಭಾ ಸದಸ್ಯರಾದ ನಾರಾಯಣ್ ಸಾ ಬಾಂಡ್ಗೆ ಜಮೀನಿಗೆ ಭೇಟಿ ನೀಡಿ ರೈತರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಸೇಬು ಹಣ್ಣು ಬೆಳೆದ ಬಗ್ಗೆ ಮಾಹಿತಿ ಪಡೆದು ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ತೋಟಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯ ಕುಲಪತಿಗಳಾದ ಡಾಕ್ಟರ್ ವಿಷ್ಣುವರ್ಧನ್ ಅವರು, ವಿಜ್ಞಾನಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಶ್ರೀಶೈಲ ತೇಲಿಯವರ ಈ ಕಾರ್ಯ ಇತರ ರೈತರಿಗೆ ಮಾದರಿಯಾಗಿದ್ದು ಅನುಕೂಲವಾಗಲೆಂದು ಆಶಿಸುತ್ತೇನೆ ಎಂದು ನಾರಾಯಣ್ ಸಾ ಬಾಂಡ್ಗೆ ತಿಳಿಸಿದರು.
ಯಾವ್ದು ಸುಮಾರು ವೆರೈಟೀಸ್ ಇದೆ. ನಿಮಗೆ ಇಲ್ಲಿ ತಂದಿದ್ದು ಮೂರು ಸರ್, ಅವ್ರು ಸೆಲೆಕ್ಟ್ ಮಾಡ್ಕೊಂಡ್ ಬಂದಿದ್ದು. ಅದ್ರೊಳಗೆ ಒಂದು ಮೇಜರ್ ಅನ್ನ ಇದು ಮೇಜರ್ ವರ್ಕ್ ಸರ್. ಇನ್ನು ಉಳ್ಕಿದೆಲ್ಲ ಪಾಲಿನೇಟರ್ ಟೈಪ್ ವರ್ಕ್ ಮಾಡ್ತಾರೆ. ಒಂದು ಅಷ್ಟೇ, ಅದು ತಾನೇ ಆಟೋಮೆಟಿಕ್ ಪಾಲಿನೇಟ್ ಆಗ್ತದೆ. ಪಾಲಿನೇಟರ್ ಟೈಪ್ ಪೌಡರ್ ಜಾಸ್ತಿ ಕೊಡ್ತಾರೆ, ಪೋಲನ್ ಗ್ರೇನ್ಸ್ ಬರ್ತಿರುತ್ತೆ, ಅದು ಪಾಲಿನೇಷನ್ ಆಗ್ತದೆ.
ಈಗ ಜೇನ್ದು ಬಾಕ್ಸ್ ಇಡ್ಬೋದಲ್ಲ, ಮಾಡಿ ಅದನ್ನು ಒಂದ್ಸಲ ಮಾಡಿದ್ರೆ ಚೆನ್ನಾಗಿ ಇದು ಆಗ್ತದೆ.
ಅದಕ್ಕಂತ ಹೇಳಿ ಮೇಂಟೈನ್ ಮಾಡ್ತಾರೆ. ಅಷ್ಟೇ.
ಅದು ಉತ್ಪತ್ತಿ ಜೇನು ತುಪ್ಪನೂ ಬರುತ್ತಲ್ಲ ಚೆನ್ನಾಗಿ.
50 1:50 ಏನಾರ ರೆಕಮೆಂಡ್ ಮಾಡ್ತಾರೆ.